ನಮಸ್ತೆ ಕರ್ನಾಟಕ ಜನತೆಗೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಭರ್ಜರಿ ಆದಂತಹ ಗುಡ್ ನ್ಯೂಸ್ ನಿಮ್ಮೆಲ್ಲರಿಗೂ ತಪ್ಪದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸರಿನಾ? BPL card ಇರುವವರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಬಹುದು. ಎರಡು ಗುಡ್ ನ್ಯೂಸ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇದೇ ಏಪ್ರಿಲ್ 10ರಿಂದ ಬಡವರು ಮತ್ತು ಶ್ರೀಮಂತರು, ಅಂದರೆ ಮಧ್ಯಮ ವರ್ಗದ ಕುಟುಂಬಸ್ಥರು ಆಗಿದ್ದರೆ, ಮಿಡಲ್ ಕ್ಲಾಸ್ ಕುಟುಂಬದವರು ಆಗಿದ್ದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಬಹುದು. ಸರ್ಕಾರದಿಂದ ಪಿಂಚಣಿ ಪಡಿತಾ ಇದ್ದೀರಾ, ಆದರೆ ಪ್ರತಿ ತಿಂಗಳು ಲೇಟೆಸ್ಟ್ ಆಗಿರುವಂತಹ ಸುದ್ದಿ ಅಂತಹ ಹೇಳ್ಬಹುದು. ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಹಾಗೆ ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. 18 ಮತ್ತು 19ನೇ ಕಂತಿನ ಹಣ ನಾಳೆಯಿಂದಲೇ ಜಮಾ ಮಾಡಲಾಗುತ್ತೆ ಅಂತ ಮಾಹಿತಿಗಳು ಬರ್ತಾ ಇವೆ. ಬಂದಿಲ್ಲ ನಮಗೆ ಅಂತ ಮೆಸೇಜ್ ಮಾಡಬೇಡಿ ಪ್ಲೀಸ್. ಯಾಕೆ ಅಂತಂದರೆ 9-10 ಗಂಟೆ ಒಳಗೆ ಬರುತ್ತೆ, ಸರಿನಾ? ಹಾಗೆ BPL card ಹೊಂದಿರುವವರು ಆಗಿದ್ದರೆ ಕೊನೆಯವರೆಗೂ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಹಾಗೆ ಮೊದಲ ಬಾರಿಗೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಸರಿನಾ? ಹಾಗೆ ಪಿಂಚಣಿ ಪಡಿತಾ ಇದ್ದೀರಾ? ಆಗಲೇ ಯಾವ ಒಂದು ಪಿಂಚಣಿಯನ್ನು ಪಡಿತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ನಾನು ನಿಮಗೆ ಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. BPL card ಇದ್ದವರು ಬಹಳಷ್ಟು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. 21,000 ಮಹಿಳೆಯರ BPL card cancel ಆಗಿದೆ, ಸರಿನಾ? ಪ್ರತಿ ತಿಂಗಳು ರೇಷನ್ನು ತರಬೇಕು, ಇಲ್ಲವಾದರೆ ನಿಮ್ಮ ರೇಷನ್ಗೆ ಖಂಡಿತವಾಗಿ ರದ್ದಾಗುತ್ತೆ ಮತ್ತು ನಿಮ್ಮ ರೇಷನ್ ಕಾರ್ಡ್ಗೆ ತೊಂದರೆ ಉಂಟಾಗುತ್ತೆ ಅನ್ನೋಕ್ಕೋಸ್ಕರ ಹೇಳಿದ್ದಾರೆ. ಆಮೇಲೆ ಬಡವರಿಗೆ ರೇಷನ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಲ್ವಾ? BPL ಕಾರ್ಡುಗೆ ಅರ್ಜಿ ಸಲ್ಲಿಸಿದರೆ ಸರ್ಕಾರದಿಂದ ಏಪ್ರಿಲ್ 10ರಿಂದ ಮಧ್ಯಮ ವರ್ಗಕ್ಕೆ 2025-26ನೇ ಟ್ಯಾಕ್ಸ್ ಕಟ್ಟಬೇಕೆಂದು ಹೇಳಿದ್ದಾರೆ. ಹಾಗೆ ಈ BPL card ಹೊಂದಿರುವಂತಹ ಮನೆಗಳಲ್ಲಿ ಬೈಕು, ಕಾರ್ಗಳು ಇದ್ದರೆ, ಅಂದರೆ ನಾನು ನಿಮಗಾಗಲೇ ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಇದ್ರ ಬಗ್ಗೆ ಮಾಹಿತಿನ. ಏನಪ್ಪ ಅಂತಂದರೆ, ಇವಾಗ 100ಕ್ಕೂ ಹೆಚ್ಚಿನದಾಗಿ ವಾಹನಗಳನ್ನ ಇಟ್ಕೊಂಡಿದ್ದರೆ, ಮಾಲೀಕರು ಆಗಿದ್ದರೆ ಅವರಿಗೆ BPL card ಇರೋದಿಲ್ಲ ಮತ್ತು ರೇಷನ್ನು ಕೂಡ ಕೊಡೋದಿಲ್ಲ ಎಂಬ ಮಾಹಿತಿಯನ್ನು ಕೇಳ್ಪಟ್ಟಿದ್ದೀವಿ.
100 ಬೈಕ್ಗಳಿಗೆ ಇಂಥ ಹೆಚ್ಚು ಮಾಲೀಕನು ಹೊಂದಿದ್ದರೆ ಅವರಿಗೆ ರೇಷನ್ ಕಾರ್ಡ್, BPL card ರದ್ದಾಗುತ್ತೆ. ಮತ್ತು ಕಾರ್ಗಳು ಕೂಡ ಅಷ್ಟೇ. ಆಮೇಲೆ ಮಾಲೀಕರು ಯಾರ್ಯಾರು ಇರ್ತಾರೋ, 100 ಹೆಚ್ಚು ಕಾರ್ಗಳನ್ನು ಪಡೆದಿದ್ದರೆ ಇವರು ಮಾಲೀಕರು ಆಗಿರುವುದರಿಂದ ಇವರಿಗೆ ರೇಷನ್ BPL card ಇರುವುದಿಲ್ಲ, ಸರಿನಾ? ಹಾಗೆ ಪಿಂಚಣಿ, ನೀವು ಪಿಂಚಣಿನ ಯಾವುದ್ರು ಹ್ಯಾಂಡಿಕ್ಯಾಫ್ಟ್ ಆಗಿರ್ಬೋದು, ಇವಾಗ ಮಕ್ಕಳಿಗೋಸ್ಕರ ಕಟ್ತಾ ಇರೋದಾಗಿರ್ಬೋದು, ತಿಂಗಳ ತಿಂಗಳ ನೀವು ಯಾವುದ್ರ ಬಗ್ಗೆ ಕಟ್ತಾ ಇದ್ದೀರಂತ ಕಮೆಂಟ್ ಮಾಡಿ ತಿಳಿಸಿದರೆ ನಾನು ನಿಮಗೆ ಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಸರಿನಾ? ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.